ಮೂಲೆ ತರ ಆಡ್ತೀಯ ಹಂಗೆ.
ಇನ್ನೆಂಗ ಆಡ್ಬೇಕವ?
ಅಯ್ಯಯ್ಯ, ನೋಡು ಬಾಯಿಲಿ, ಇವತ್ತು ನಮ್ಮ ಮನೆಗೆ ಸ್ವಾಮಿಗಳು ಬರ್ತಾವ್ರೆ.
ಹಾ,
ಆ ಸ್ವಾಮಿಗಳಿಗೆ ವಿಶೇಷವಾದ ಪೂಜೆ ಮಾಡ್ಬೇಕು.
ವಿಶೇಷ ಪೂಜೆ ಮಾಡವ ಮಾಡು.
ಹಾ, ಮತ್ತೆ ನಿಂಗೆ ಅವತ್ತು ವಿಷಯ ಹೇಳೋದ್ ಮರ್ತೋಗ್ಬಿಟ್ಟಿದ್ದೆ.
ಅದೇನೋ?
ಅವ್ರುಗಳು ಮನೇಲಿ ಗಂಡಸ್ರಿದ್ದವ್ರಿಗೆ ಪೂಜೆಗಳು ಮಾಡಲ್ವಂತೆ.
ಹಾ,
ಅದಕ್ಕೆಯ ನೀನು ನಮ್ಮ ಅಕ್ಕನ ಹಂಗಿರ್ಬೇಕು.
ಲೇ, ನಿಮ್ಮ ಅಕ್ಕನಂಗಿದ್ರೆ ಹಿಂಗೆ ಹೇಳವ್ಸಿ
ಅಯ್ಯ, ಹೆಂಗ್ ಹೇಳು ಅಂದ್ರೆ, ನೀನು ನಾನ್ ನಿನಗ್ ಸೀರೆ ಉಡ್ತೀನಿ,
ಸೀರೆ ಉಡ್. ಅಯ್ಯೋ ನಿನ್ನ ಮನ್ಕಾಯಿನಾಗ ಅವ್ರು ಬಂದ್ರೆ ನಾನು ಯಾಕೆ ಸೀರೆ ಉಡ್ಕೋಬೇಕು?
ಮುಚ್ಕೊಂಡ ನಾನು ಹೇಳೋದನ್ನ ಕೇಳು. ನೀನು ನನ್ನ ಅಕ್ಕನಾಗಿರು, ನೀನು ದೊಡ್ಡ ದೇವ್ರದ್ದು ಪೂಜೆ ಮಾಡು, ನಾನು ಚಿಕ್ಕ ದೇವ್ರ ಪೂಜೆ ಮಾಡ್ತೀನಿ.
ಹಾ
ಹಂಗಂತ ಅಂದ್ಬಿಟ್ಟು ಬಂದ್ ಕೂಡ್ಲೆ ಹಂಗೆ ಸೀರೆ ಹಾಕೊಂಡು ಹೋಗ್ಬೇಡ, ಆಯ್ತಾ?
ಸರಿ. ಹಾ,
ಆ ಅವ್ರು ಬಂದು ಕೂತು ಚೆನ್ನಾಗಿ ಕೋಡ್ಬಳೆ ಎಲ್ಲ ತಿನ್ಲಿ, ಆರಾಮಾಗಿ ರೆಸ್ಟ್ ತಗೊಳ್ಳಿ.
ಏನ್ ಬರೀ ಕೋಡ್ ಬೆಲೆ ಐತಿಲ್ಲ, ಹೆಂಗೆ ಸಮಾಚಾರ?
ಅಯ್ಯ, ಅವ್ರಿಗೆ ಕೋಡ್ಬಳೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಚೆನ್ನಾಗಿ ತಿನ್ಸೋಣ ಅಂತ.
ಹಾ, ನೀ ಏನಾದ್ರೂ ಮಾಡ್ಕೊ ಮಾಡೆ, ಮೂಲೆಯಲ್ಲಿರೋ ಪರ್ಕೆ ನೀನ್ ತಗೋ.
ಹಾ ಹಾ
ಆ ಒನ್ ಕೆ ಮಾತ್ರ ನಾನ್ ತಗೋತೀನಿ.
ಆಯ್ತು ಬಿಡತ್ತಾಗ, ಹಂಗೆ ಮಾಡೋಣ. ಇವಾಗ ನೀನು ಅವ್ರು ಬರೋ ಹೊತ್ತಾಯ್ತು, ಬಾ ಸೀರೆ ಉಡ್ಸು.
ರೇ ಗುರುಗಳೇ, ರೇ ಗುರುಗಳೇ,
ಏ, ನಿನ್ನ ನವರಂಧ್ರಗಳನ್ನ ಮುಚ್ಕೊಂಡಿರೋ. ಲೇ, ನಾನು ನಂದೇ ಆದಂತ ಮೂಡಲ್ ಬರ್ತಾ ಇದ್ದೀನಿ, ಅದ್ಯಾಕೆ ಕರ್ಚ್ಕೊತಾ ಇದೆಯೋ?
ಗುರುಗಳೇ ಅಲ್ಲ ಬರ್ಲಿಲ್ವಲ್ಲ, ಅಲ್ಲೆಲ್ಲಾರು ಯಾರೋ ನೋಡ್ಕೊಂಡು ಹಂಗಿಂಗ್ ಹೊಂಟೋದಿರಿ ಅಂತ.
ಅಯ್ಯೋ ಪಾಪಿ, ನಾನು ಮಾಳು ಮೂಡಲೇ ಬರುವಾಗ ಮಾಳುನೇ ಕಣ ನೋಡೋದು.
ಹಾ ಸರಿ ಗುರುಗಳೇ.
ಲೇ, ಇನ್ಯಾರು ನೋಡಲ್ಲ, ಇನ್ನೆಲ್ಲರೂ ನನ್ನ ಅಕ್ಕ ತಂಗಿರೇ.
ಹಾ ಹಾ
ಲೇ, ಅದಂಗಾರು ಇರ್ಲಿ, ಮಾಳು ಮನೆ ಯಾವ್ದು
ಇದೇ ಗುರುಗಳೇ, ಇದೇನೆ.
ಯಾವ್ದು? ಏ, ಬಾಗ್ಲು ಕೋಡ್ಬಳೆ ತರನೇ ಇಲ್ಲ ಕಣ, ಚೌಕಾಕಾರ ಐತೆ.
ಹಾ ಹಾ
ಇರ್ಲಿ ಇರ್ಲಿ.
ಹಾ
ಇದೇನಾ ಗ್ಯಾರಂಟಿ ಏನೋ?
ಹೌದು ಗುರುಗಳೇ, ಅದೇ ಮನೆ.
ಲೇ, ಬೇರೆಯವ್ರ ಮನೆಗೆ ಏನಾದ್ರು ನುಗ್ಗಿಸ್ಬಿಟ್ಟು ನನಗೇನಾದ್ರೂ ಇಕ್ಕಿಸ್ಬಿಟ್ಟು ಯಾಕಣೋ ಆಮೇಲೆ.
ಏ ಇಲ್ಲ ಇಲ್ಲ ಗುರುಗಳೇ, ಫಿಕ್ಸ್ ಆಗಲ್ಲ.
ಹಾ ಹಾ ಹಾ
ಮೊನ್ನೆ ನೀವು ಹುಷಾರಿಲ್ಲ ಅಂತ ಹೇಳಿದ್ರಲ್ಲ ನಿನ್ನೆ, ಆವಾಗ ಇದು ತಗೋಬರಕ್ ಹೋಗಿದ್ನಲ್ಲ,
ಆ ಹೇಳ, ಮೆಲ್ಲಗೆ ಹೇಳೋದು, ಬೇವರ್ಸಿ ಮೆಲ್ಲಗೆ ಹೇಳು. ಹಾ, ಅಯ್ಯೋ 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 ಅಯ್ಯೋ, ಹೇಳೋ ಹೇಳೋ ಹೇಳೋ, ಹ್ಞೂ ಗೊತ್ತು ಹೇಳೋ.
ಹಾ ಆವಾಗ ತಗೋಬರಕ್ ಹೋಗಿದ್ನಲ್ಲ, ಆವಾಗ ಮಾಡು ಹೊರಗಡೆ ಕುತ್ಕೊಂಡು ಹಾಕ್ತಾ ಇದ್ಲು.
ತಗೊಬರಕ್ ಹೋಗಿದ್ದಾಗ ಹಾ ಹಾ
ಇಲ್ಲೇ ಬಿಟ್ಕೊಂಡು ಕೂತಿದ್ಲು.
ಅಯ್ಯೋ ಬೇವರ್ಸಿ, ಏನ್ ಬಿಟ್ಕೊಂಡು ಕೂತಿದ್ಲು?
ಅಯ್ಯೋ ಅಯ್ಯೋ ಬಿಟ್ಕೊಂಡು ಕೂತ್ಕೊಂಡಿದ್ವಿ ಅಂದ್ರೆ ರಂಗೋಲೆ ಬಿಟ್ಟಾಯ್ತು ಅಂತ ಹೇಳಿದ್ಲು.
ರಂಗೋಲಿ ಹಂಗೇಳು. ಲೇ, ನಾನು ಮಾಡೋಕೇನೇನು ಅನ್ಬೇಡ.
ಇಲ್ಲ
ಲೇ, ಈ ಜಗತ್ತಲ್ಲಿ ಯಾರಿಗಾರು ಅನ್ನು, ನನ್ನ ಮಾಡೋಕೆ ಆ ಥರ ಹೇಳ್ಬೇಡ. ಅಯ್ಯೋ ಬೇವರ್ಸಿ ನನ್ನ ಮಗನೇ, ನನ್ನ ಮಾಡೋಕೆ ಹಂಗಂತೇನೋ ಹೊಡಿತೀನಿ. ಆಯ್ತು ಲೇ, ಹೇಳ ಹೇಳ.
ಗುರುಗಳೇ,
ಹೌದೇನೋ ನೋಡ, ಮೆಲ್ಲಗೆ ಮೆಲ್ಲಗೆ
ಆ
ಮೆಲ್ಲಕ್ಕೆ ಕೂಗೋ ನನ್ನ ಮಾಡುನ.
ಮೆಲ್ಲಗೆ.
ಲೇ, ನಾನೇ ಕೂಗ್ಲೇನೋ?
ಏ ಬೇಡ ಗುರುಗಳೇ,
ಆಯ್ತು ಆಯ್ತು, ನೀನೇ ಕೂಗೋ.
ನಾನೇ ಹೋಗೋ.
ಲೇ, ನೀನ್ ಯಾಕೆ ಹಿಂಸೆ ಆಯ್ತಾ ಇದೆಯಾ ಕೂಗಕ್ಕೆ? ನಾನೇ ಹೋಯ್ತೀನಿ ಮಾಡು ಮಾಡು.
ಆಯ್ತು ಗುರುಗಳೇ.
ಅಪ್ಪ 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 ಅಪ್ಪ. ಲೇ, ಏನೋ ಇಷ್ಟೊಂದು ದುರ್ವಾಸನೆ?
ಆ
ಲೋ ಸಿದ್ಧ, ಇದೇನೋ ಅವಳ ಮನೆ ಬಾಗಿಲು.
ನೋಡ್ಕೊಂಡ್ಬಿಡ್ತಾನೆ ಗುರುಗಳೇ. ಏನ್ರಿ ವಾಸನೆ ಅದು?
ಅದನ್ನೇ ಕಾಣೋ ನಾನು ಹೇಳಿದ್ದು. ಲೇ
ಮೂಗಲಿರ ಮೂಗಲಿರೋ ರೋಮಗಳೆಲ್ಲ ಉದುರೋಯ್ತೈತೆ ಗುರುಗಳೇ. ಈಗ ಬೆಳಗಾನ
ಮಗಳು, ಲೇ, ನಾನು ಅದನ್ನೇ ಕಣೋ ಹೇಳಿದ್ದು. ಲೇ, ಆ ಬಾಗಿಲು ಹೋದ ತಕ್ಷಣ ನೋಡೋ, ಒಬ್ಬ ಮನುಷ್ಯ ಸತ್ತಿ, ಲೇ ಮನುಷ್ಯನೋ ದನನೋ, ಅವನ ಚರ್ಮ ಸುಲ್ದಿ ಬಿಸಿನೀರೊಳಗೆ ಹೆಜ್ಜಿ ಲೇ ನ್ಯಾತಾಕಿದಾಗ ಆ ವಾಸನೆ ಬರ್ತದಲ್ಲ, ಆ ವಾಸನೆ ಬರ್ತದಲ್ಲ ಅವಳ ಮನೆ ಬಾಗಿಲ ಹತ್ರ.
ಹಾ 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 ಹೌದು, ಹೆಚ್ಚಿ ಹಾ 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 ಹಾ
ಏನೋ ಇದು?
ಹೌದು ಗುರುಗಳೇ, ಇದು ಹಿಂಗಾಗಿರ್ತದೆ ನೋಡಿ.
ಹಾ, ಹೆಂಗೋ? ಹಾ
ಆ ತಗೊಬಂದು ಮಡಗಿದ್ದನ್ನ ತಗೊಂಡು ಹೊರಗಡೆ ಹಾಕಿಲ್ಲ ನೋಡಿ, ಅದು ವಾಸನೆ ಹೊಡಿತೈತೆ ನೋಡಿ ಗುರುಗಳೇ.
ಹಾ ಹಾ,
ನೀವು ಬೇಕಾದ್ರೆ ಇರ್ರಿ, ಇವತ್ತು ರಾತ್ರಿ ನನ್ನಂತ ಇರಕ್ಕಾಗೋದಿಲ್ಲ. ಈಗ ಏನ್ ಮಾಡೋದು?
ಇವತ್ತು ರಾತ್ರಿ ಏನೋ? ಲೇ ಮಂಗ ಮುಂಟೆ ಬರ ನೋಡೋ.
ಹಾ ಹಾ ಗುರುಗಳೇ,
ಹೋಗ್ಲಿ, ಈಗ ನೀನ್ ಏನು ಮಾಡೋಣ ಅಂತ್ಯಾ?
ಏನೂ ಮಾಡೋದು ಬೇಡ, ವಾಪಸ್ ಹೋಗುವ ನಡ್ರಿ, ನಡ್ರಿ ವಾಪಸ್ ಹೋಗೋಣ.
ಹಾ
ಇಲ್ಲ ಅಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೊಟ್ಟೆ ಉಬ್ಬರ್ಸ್ಕೊಂಡ ಬೆನ್ನು ಬಂದ್ಬಿಟ್ಟಿರ್ತದೆ.
ಹಾ ಹಾ,
ಅದಕ್ಕೆ ಹೋಗೋದ್ ಬೇಡ, ನಡೀರಿ ವಾಪಸ್ ಹೋಗೋಣ ನಡ್ರಿ.
ಲೇ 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 ಬೇವರ್ಸೆ, ನನ್ನ ಶಿಷ್ಯ ಆಗತ್ತಕ್ಕೂ ನಾಲಾಯಕು ನೀನು.
ಆ ಆ ಗುರುಗಳೇ,
ಹೋಗಲ್ಲಿ ಯಾರ್ದಾರು ಹೇಳ್ತೀನಿ ನಾವು. ಲೇ,
ಆ
ಈ ವಾಸನೆಗಂಜಿದ್ರೆ ಹೆಂಗೋ? ಲೇ, ವಚನಕಾರರು ಏನ್ ಹೇಳೋರೆ ಗೊತ್ತೇನೋ?
ಏನ್ ಹೇಳಿದ್ದಾರೆ ಗುರುಗಳೇ?
ಕೇಳೋ ಹೇಳ್ತೀನಿ.
ಹೇಳಿ ಗುರುಗಳೇ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ
ಮಾಡಿ
ಏನ್ ಮಾಡಿ?
ಹಾ, ಮನೆ ಮಾಡಿ ಮನೆ ಮಾಡಿ
ಹೌದು ಹೌದು, ಬೆಟ್ಟದ ಮೇಲೊಂದು ಮನೆಯ ಮಾಡಿ
ಮಾಡಿ
ಮೃಗಗಳಿಗಂಚಿದೊಡೆಂತಯ್ಯ, ಸಮುದ್ರದ ತಳದಲ್ಲೊಂದು, ಅಯ್ಯೋ ಬೇಕುಪ್ಪ, ಸಮುದ್ರದ ತಳದಲ್ಲೊಂದು ಮನೆಯ ಮಾಡಿ ಏ ತುಕಾಲಿ ನೆರೆ ತೊರೆಗಳಿಗೆ ಹಂಚಿದೊಡೆಂತಯ್ಯ, ಹರಿಜನರ ಹರಿಜನರ ಅರಸಿ ಬಂದು
ಸ್ಥಳದಲ್ಲೊಂದು ಮನೆಯ ಮಾಡಿ ಹಾ
ತೊದಲಿನ ವಾಸನೆಗೆ ತೊಗಲಿನ ವಾಸನೆಗಳಿಗೆ ಅಂದಿಜೋರೆಂತಯ್ಯ. ನೋಡೇನಾ ಲೇ, ಎಂತೆಂತ ತತ್ವ ಕಂಡಿಡ್ದಿದ್ವಿ ನಾವು.
ಅಂತ ಸರ್ವಜ್ಞ ಹೇಳ್ಬೇಕಾದ್ರೆ. ಹೌದು ಗುರುಗಳೇ.
ಲೇ, ಈ ವಾಸನೆಗೆ ಹಂಜಿದ್ರೆ ಲೇ ಬೆಳಗಿನ ಜಾವ ಮೂರು ಗಂಟೆ ಇನ್ನೊಂದು ಗಂಟೆ ಹೋದ್ರೆ ನೀನು ಬಿಡ್ತೀಯಲ್ಲ ಹಿಂದ್ಗಡೆ ಅಂತ ದುರ್ವಾಸನೆ, ಅದನ್ನು ನಿನಗೆ ತಡೆಯಕ್ಕಾಗಲ್ಲ.
ಹಾ ಸರಿ ಗುರುಗಳೇ, ಹೋಗಿ ಕರಿತೀನಿ.
ನೋಡು, ಮೊದಲು ಕೂಗು ಕೂಗು, ನನ್ನ ಮಾಳಿನ ಕೂಗು.
ಮಾಳು ಮಾಳು ಮಾಳವ ಮಾಳವ
ಆ, ಸ್ವಾಮಿಗಳೇ, ಈಟ ತನಕ ನೀವೇನ ಬಡ್ಕೊಂಡಿದ್ದು?
ಆ ಹೌದಮ್ಮ,
ಅಯ್ಯ, ನಾನು ಯಾರ ಪಕ್ಕದ ಬೀದಿ ಭಿಕ್ಷುಕರು ಅನ್ಕೊಂಬಿಟ್ಟಿದ್ದೆ. ಅಯ್ಯ, ಹೋದ್ರು ಅಲ್ಲಿ ಬಿಡಿ. ನಿಮ್ಗೋಸ್ಕರ ನಾನು ಎಷ್ಟೋ ಹೊತ್ತಿಂದ ಕಾಯ್ತಾ ಇದ್ದೀನಿ. ಹೌದು, ದೊಡ್ಡ ಬುದ್ಧಿಯವ್ರು ಬರ್ಲಿಲ್ವಾ?
ಬಂದಿದ್ದಾರೆ, ಹೊರಗಡೆ ಕಾಯ್ತಾ ಇದ್ದಾರೆ, ಕರಿತೀನಿ.
ಎಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ಬೇಗ ಬೇಗ ಬರೀರಿ.
ಹಾ ಹಾ ಗುರುಗಳೇ,
ಆ ಹೇಳೋ ಹೇಳೋ, ಓಂ ಹರ ಹರ.
ಮಲಗ್ಬೇಕ ನಿಮ್ ಪಾದ,
ಏನೋ ಅಯ್ಯೋ ಆಯ್ತು ತಗೊಳ್ಳೋ.
ಮಲಗ್ಬೇಕ ಪಾದ,
ಏನ ಆ ಮಡಗ್ತಾ ಇದ್ದೀನಿ ಹರ ಹರ.
ಮಲಗ್ಬೇಕ
ಓ ಮಡಗ್ತಾ ಇದ್ದೀನಿ ನಿಮ್ ಪಾದ. ಆ ಹಾ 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 ಹೇಳೋ, ಬನ್ನಿ, ಬಂದೆ ಬಂದೆ.
ಗುರುಗಳೇ.
ಮಾಳು, ಆ ಹೇಳು ಮಾಳು.
ಗುರುಗಳೇ ನಮಸ್ಕಾರ ಗುರುಗಳೇ.
ಅಯ್ಯೋ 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 ಅಯ್ಯೋ, ಯಾವ ಬೇಕು ಕುಂದ್ಬೇಕು ನಿಂಗೆ ನಮಸ್ಕಾರ, ನನಗೆ ಬೇಕಾಗಿರೋದು ಕೊಡ್ಬೇಡ. ಓ ಇಲ್ಲ ಹೇಳು.
ಇಷ್ಟೇ ಹೊತ್ತು ತನಕ ನಾನು ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಯಾಕೆ ಇಷ್ಟೊಂದು ತಡ ಮಾಡಿದ್ರಿ ನೀವು?
ಅಯ್ಯೋ ಏನ್ ಮಾಡ್ತೀಯ ಮಾಡು. ನೋಡು, ದಾರಿಲಿ ಬರ್ಬೇಕಾದ್ರೆ ನೋಡು ಇಂಥ ಬೇವರ್ಸಿಗಳೆಲ್ಲ ಕಣ್ಣು ಬೀಳ್ತಾರೆ ಅಂದ್ಬಿಟ್ಟು ನಾವು ಮುಸ್ಕು ಮೊರೆ ಹಾಕೊಂಡು ಬರ್ಬೇಕಾದ್ರೆ ಇಷ್ಟೊತ್ತಾಯ್ತು ಮಾಡು. ಆಹಾ, ಬರಿ ಮೇಲೆ ಗೊತ್ತಾಯ್ತು ಮಾಡು ಮಾಡು. ಅಯ್ಯೋ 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 ಅಯ್ಯೋ, ಅದೆಂಗಾರು ಇರ್ಲಿ ಮಾಡುವ. ಎಲ್ಲಾ ತರ ವ್ಯವಸ್ಥೆಗಳೆಲ್ಲ ಆಗಿದೆಯಾ? ಮಂಚದ ವ್ಯವಸ್ಥೆ ಎಲ್ಲಾ ತರ ಆಗಿದೆ ತಾನೇ?
ಎಲ್ಲಾ ತರ ವ್ಯವಸ್ಥೆ ಆಗಿದೆ ಸ್ವಾಮಿಗಳೇ.
ಆ
ನೀವು ಬಂದು ಮಳಿಗೆ ಮೇಲೆ ಕುತ್ಕೊಳ್ಳೋದೊಂದೇ ಬಾಕಿ.
ಹೌದಾ? ಅಯ್ಯೋ ಮಾಳು, ಈ ಸರ್ರಾತ್ರಲ್ಲಿ ಅದು ಈ ಚಳಿಲಿ ನಾನು ನಡಿಕೊಂಡು ನಡಿಕೊಂಡು ಬಂದಿದ್ದೀನಿ.
ಬಡ್ಸಕ್ ಶುರು ಮಾಡ್ತಿದ್ರೆ ತಡ್ಕೊಳಕ್ಕಾಗಲ್ಲ ನೀವು.
ಅಯ್ಯೋ ಗುರುಗಳೇ, ಏನಿದು ಗುರುಗಳೇ, ಬಡಿಸ್ತೀವಿ ಅಂತ ಹೇಳ್ತಾರಲ್ಲ.
ಅಯ್ಯೋ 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 ಅಯ್ಯೋ,
ಅಯ್ಯೋ, ನೀನು ಬಾಯಲ್ಲಿ ಮುಣ್ಣ ಹಾಕುವಾಗ ಯಾಕೊಲೇ?
ಹಾ, ಮಂಡ್ಯ ಜಿಲ್ಲೆ,
ನಮ್ದು ಯಾವ ಜಿಲ್ಲೆನೋ, ಯಾವ ಊರ ಹೋಗ್ಲಿ?
ಪಾಂಡವಪುರ ತಾಲೂಕು. ಹಾ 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 ಹಾ
ಲೇ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬಡ್ಸೋದು ಅಂದ್ರೆ ಊಟಕ್ಕೆ ಹಾಕೋದು ಅಂತ ಕಣ, ಗೊತ್ತಾಯ್ತೇನೋ?
ವೆರಿ ಗುಡ್.
ಹಾ ಈಗ
ಅದು ಬಿಟ್ಟು ಏನೇನೋ ತಿಳ್ಕತಿಯಲ್ಲೋ, ನಮ್ಮ ಹಳಿ ಆ ಥರದವಳಲ್ಲ.
ಹಾ ಹಾ
ಲೇ, ನೀ ಅವಳು ಬಡ್ಸಿದ್ ನೀನು ಉಣ್ಣು, ಲೇ ಅವಳು ಬಡ್ಸಿದ್ ನೀನು ಉಣ್ಬೇಡ, ಅವಳ ಅಕ್ಕ ಬಡ್ಸಿದ್ ನೀನು ಉಣ್ಣು.
ಹಾ ಹಾ ಆಯ್ತು ಗುರುಗಳೇ.
ಮಾಡು ಆಳು ಭೋಜನ, ಅಯ್ಯೋ ಅದು ಹಾಳಾಗೋಗ್ಲಿ. ಅದಕ್ಕಿನ್ನ ಮೊದಲು ನನಗೆ ಈ ವ್ಯವಸ್ಥೆ ಆಗ್ಬಿಡ್ಲಿ. ಚಳಿಲಿ ಬಂದಿದ್ದೀನಿ ಮಾಳು, ಈ ಚಳಿ ಪಾಪ ಪಾಪ ಈ ಚಳಿ. ಆ
ಅಯ್ಯೋ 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 ಸ್ವಾಮಿಗಳೇ, ಇಷ್ಟು ಬೇಗ ಯಾಕೆ?
ಆ
ಬನ್ನಿ ನೀವು ಆರಾಮಾಗಿ ಕೂತ್ಕೊಳ್ಳಿ, ಕೋಡ್ಬಳೆ ತಿನ್ನಿ, ಹೊಟ್ಟೆ ತುಂಬಾ ತಿನ್ನಿ, ಆಮೇಲೆ ಅದು ಶುರು ಮಾಡುತ್ತೆ ನೋಡೋಣ.
ಅಬ್ಬಬ್ಬಬ್ಬ, ಅಯ್ಯೋ ಆಯ್ತು ಮಾಳು, ಆಳ್ ಕೊಡು ಮಳೆ, ಬೇಗ ಕೊಡು ಮಾಳು.
ಗುರುಗಳೇ ಕೂತ್ಕೊಳ್ಳಿ.
ಆ ಲೇ ಕೂತ್ಕತೀನಿ, ಲೇ ಬೇಕಪ್ಪ, ನೀನೆಲ್ಲಾರು ಖಾಲಿ ಥರ ಆಚೆ ನಿಂತಿರೋ, ನಿನಗೆ ಯಾಕೋ?
ಹಾ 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 ಆಯ್ತು ಗುರುಗಳೇ,
ಲೇ ಅವ್ರ ಅಕ್ಕನ ಹತ್ರ ನಿಂತಿರ್ ನೀನು.
ಆಯ್ತು ಗುರುಗಳೇ.
ಆಯ್ತು. ಆ ಮಾಳು, ನನ್ ಕಂಡ್ರೆ ಏನ್ ಪ್ರೀತಿ.
ಏ ಅಕ್ಕ,
ಏನೇ ತಂಗವ್ವ,
ಅಯ್ಯ ಅವ್ರು ಬಂದಾರ, ಬೇಗ ಮಳಿಗೆ ಎತ್ಕೊಂಬರ್ಲೆ.
ಏ ಹೋಗಿ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯೋ ಗುರುಗಳೇ,
ಆ ನಾಚಿಕೆನಾ? ಅಯ್ಯ, ಈಗಲೇ ನಾಚ್ಕೊಂಡ್ಬಿಟ್ರೆ ಅವ್ರ ಮುಂದೆ ಕೂತ್ಕೊಂಡು ಚೆನ್ನಾಗಿ ಬಡಿಸ್ಬೇಕಲ್ಲ, ಅವಾಗ ನಾಚಿಕೆ ಆಗಲ್ವಾ?
ಹೌದು.
ಗುರುಗಳೇ, ನಮ್ಮ ಆಸಾಮಿನೇ ಬಂದಿಲ್ಲ, ಕೂಗಿ.
ಸ್ವಾಮಿಗಳೇ, ನೀವ್ ಇಲ್ಲೇ ಕೂತಿರಿ, ಹೋಗಿ ನಮ್ಮ ಅಕ್ಕ ಕರ್ಕೊ ಬರ್ತೀನಿ.
ಆ ನಿಮ್ಮ ಅಕ್ಕನ್ನ ಅಯ್ಯೋ ಆ ಬೇಕೊಪ್ಪ ನನ್ನ ಮಗನಿಗಲ್ವ ಬೇಕಾಗಿರೋದು, ನಿಧಾನಕ್ಕೆ ರಕ್ಕಮ್ಮ, ನನ್ನ ಹತ್ರ ನೀನು ಬೇಗ ಬಾ. ಅಯ್ಯ
ಕೂತ್ಕೊಳ್ಳೆ.
ಆಹಾ ಅಜ್ಜರೇ, ನಮ್ಮ ಆಸಾಮಿ ಬಂತು, ಮುಟ್ಬದ
ಮತ್ತೇನೋ ಏನ್ನ?
ಅವಳ ಮುಟ್ಟಿದ್ದೀರಿ.
ಅಯ್ಯೋ ಮುಂಡೆದೆ ಮೆಲ್ಲ ಮುಟ್ಟು.
ಆ ಆಹಾ
ಅಯ್ಯೋ ನೀನು ಆತ್ರಗಟ್ಟ ಆಂಜನೇಯ, ಲೇ ಮೆಲ್ಲಿಗೆ ಕಣೋ, ಹೆಂಗಸ್ರನ್ನ ಆ ಥರ ಎಲ್ಲ ದಡೀರಂತ ಮುಟ್ಬಾರ್ದು.
ಆಹಾ ಗುರುಗಳೇ, ಹೋಯ್ತಾನೆ.
ಆ ಲೇ ಮೆಲ್ಗೋ, ಹೆಣ್ಣು ಮಕ್ಕಳು ನಾಚ್ಕೋತಾವೆ ಹಂಗೇನೆ.
ಆಹಾ ಗುರುಗಳ ಗುರುಗಳ ಅವ್ನು ಊಟಕ್ಕೆ ಬೋಡ ಇಲ್ಲ.
ಅಯ್ಯೋ ಬೇಕಪ್ಪ, ನಿನಗೆ ಮುಟ್ಟಕ್ಕೆ ಬರಲ್ಲ. ಲೇ ಮುಟ್ಟದು ಹೆಂಗೋ, ನೀನು ಒಂಥರ ಮೆಟ್ಟಂಡ್ ಹೊಡೆದಂಗ್ ಮಾತಾಡ್ತಾ ಇದ್ಯಾ. ಲೇ ನೋಡೋ ಎಲ್ಲಿದೆ ಪ್ರಿಯೇ, ಪ್ರಿಯೇ, ಈ ತರ ಗಲ್ಲ ಮುಟ್ಟೋ.
ಆಯ್ತು ಗುರುಗಳೇ.
ನೀನ್ ಅದು ಮುಟ್ಬಿಟ್ಟೆ ಇಲ್ಲ, ಹಣ್ಣು ಮುಟ್ಟು ಮುಟ್ಬೇಡ.
ಅಯ್ಯೋ ಇಲ್ಲ
ಹಾ
ಆಹಾ
ಬಹಳ ಚಳಿ ಕಾಣೋ
ಚಳಿ ಚಳಿ ತಾಳುವೆ ಚಳಿಯ, ಗೆಳತಿಯ ಬಾರೆ ನೀ ಸನಿಯ, ಒಲವಿನ ಕಥೆಯ ಹೇಳುವೆನು, ವಿರಹದ ವ್ಯಥೆಯ ನೀಡುವೆನು. ಚಳಿ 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 ತಾಳುವೆ ಚಳಿಯ, ಗೆಳತಿಯ ಬಾರೆ ನೀ ಸನಿಯ.
ಅಯ್ಯಯ್ಯಪ್ಪ, ಹೊಡಿದಳಪ್ಪ ಕರೆಂಟು.
ಏಕೆ ಹೀಗೆ ನಾಚುವೆ, ಏಕೆ ಎಲ್ಲೋ ನೋಡುವೆ, ಕಣ್ಣು ಕಣ್ಣು ಬೆರೆಸಿದರೆ ನನ್ನ ತೋಳಲ್ಲಿ ಬಳಸಿದರೆ, ಏಕೆ ಹೀಗೆ ನಾಚುವೆ, ಏಕೆ ಎಲ್ಲೋ ನೋಡುವೆ, ಕಣ್ಣು ಕಣ್ಣು ಬೆರೆಸಿದರೆ ನನ್ನ ತೋಳಲ್ಲಿ ಬಳಸಿದರೆ.
ತಕಡ್ದಿದ್ದಿಮ್. ಹಾ ಇರ್ಲಿ. ಲೋ ಸಿದ್ಧ, ಲೇ ಏನೋ ಒಂದು ದಾಸ ಆರ್ಕೆಸ್ಟ್ರಾ ಇರ್ಲಿ.
ಗುರುಗಳೇ ಗುರುಗಳೇ
ಲೋ ಮೆಲ್ಲ ಮುಟ್ಟು, ಮೆಲ್ಲ ಮುಟ್ಟು.
ಗುರುಗಳೇ, ಆಹಾ ಗುರುಗಳೇ, ಮುಖನೇ ತೋರ್ಸಕ್ಕಿಲ್ಲ ಅಂತಾಳ, ಅದು ಯಾರೋ ಗೊತ್ತಿಲ್ಲ.
ಯಾಕೋ ಇನ್ನೇನು ಮುಖ ತೋರ್ಸ, ಇನ್ನೇನು ತೋರಿಸ್ಬೇಕು?
ಗುರುಗಳೇ, ಆಹಾ,
ಹಾ ಹಾ ಯಾಕೋ?
ನಮ್ಮ ಆಸಾಮಿಗೆ ಮೀಸೆ ಬಂದ್ಬಿಟ್ಟದೆ, ಅದು ಯಾವ್ದು ದೊಡ್ಡಪ್ಪ ನಂಗದು.
ಅಯ್ಯೋ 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 ಅಯ್ಯೋ, ಶೂದ್ರ ಮುಂಡೆದೆ. ಏನ್ ಗಂಡಸ್ರಿಗೆ ಒಬ್ರಿಗೆ ಬರ್ಬೇಕು ಅಂತ ನಮ್ಮ ಮೀಸೆ ಹೀಗೆ ಹೆಂಗಸ್ರಿಗೂ ಬಂದಿರ್ತದೆ.
ಆ
ಲೇ, ಗಂಡಸ್ಕಿನ್ನೂ ಜಾಸ್ತಿ ಜೋರವ್ರು. ಏನ್ ತಿಳ್ಕೊಂಡಿದ್ಯಾ?
ಹೌದಾ ಗುರುಗಳೇ?
ಹೋಗ್ಲಿ ಬಿಡು.
ಏ ನನ್ನ ಮಕ್ಕಳ ಅಟ್ಕತ್ರಿ ಎಲ್ಲೋ ಬಿಟ್ಟಾಯ್ತು ನನ್ನ ಮಗಳ ಗೊಟ್ಕತ್ರಿ.
ಅಯ್ಯೋ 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 ಅಯ್ಯೋ, ಇವನ್ ಬಾಯಲ್ಲಿ ಮುಣ್ಣ ಹಾಕುವಾಗ ಈ ಸಣ್ಣಗೆ ಹೆಂಗೋ ಬತ್ತ ಇಷ್ಟೊಂದು ಧೈರ್ಯ. ಅಯ್ಯೋ ಅಯ್ಯೋ,
ಏನ್ ಸ್ವಾಮಿಗಳೇ, ಮಕ್ಳಿಲ್ಲ ಮಕ್ಳು ಕೊಡ್ತೀರಾ?
ಹ ಓ
ಬನ್ನಿ ಸ್ವಾಮಿ, ಉಗ್ಗಿ ತಿನ್ನಿರಂತೆ.
ಅಯ್ಯೋ, ಮಾಡು ಮಾಡು ಮಾಳಿ ಮಾಳಿ, ಏನ್ ನನ್ನ ಪಾಳಿನ ಕಾಳಿ. ಅಯ್ಯೋ ಮಾಳಿ, ಇದೇನು ಖಾಲಿ ಆಗುತ್ತೆ?
ಲೋ,
ಶಿಷ್ಯ, ಇವನ್ಗೆ ಹೆಂಗೋ ಬಂತು ಈ ಸಣ್ಣಗೆ ಇಷ್ಟೊಂದು ಧೈರ್ಯ?
ನೀವು ಕೊಟ್ಟು ಕೊಟ್ಟು ಸೀರೆ ತೀರ್ಥ, ಅದ್ರ ಪ್ರಭಾವ ಇದು.
ಹೌದೇನೋ?
ಏ ಅಕ್ಕ, ಯಾಕ ಉಗ್ಗಿ ಒಂದ ಬಡಿಸ್ತೀಯಲ್ಲೇ, ಅದ್ರ ಜೊತೆ ಗೋಡೆ ಚಟ್ನಿ ಬಡಿಸೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಹೆಣ್ಣೋಗ. ಅಯ್ಯೋ ಮಾಳಿ ಮಾಳಿ, ಅಪ್ಪ ಅಪ್ಪ, ರಾಘವೇಂದ್ರ ರಾಘವೇಂದ್ರ ಕಾಪ. ಓಲೆ ಅಲ್ಲೋಡು ಅಲ್ಲೋಡು, ಏ ಪೊಲೀಸ್ ಅವರೆಲ್ಲ ಕಡೆ ಬೇಕಪ್ಪ, ನಮ್ಮೂರ ಯಜಮಾನ್ರು.
ಪೊಲೀಸರು ಬರ್ತಾರೆ.
ಅಯ್ಯೋ ಯಜಮಾನ್ರೇ, ನಮಸ್ಕಾರ ನಮಸ್ಕಾರ.
ಅಯ್ಯೋ ಅಯ್ಯೋ, ಅಯ್ಯೋ
ಎಷ್ಟು ಮನೆ ಹಾಳು ಮಾಡಿದೀರಾ ಕಳ್ಸ್ವಾಮಿ ನನ್ ಮಕ್ಳ ನೀವೆಲ್ಲ.
ಅಯ್ಯೋ ಅಯ್ಯಯ್ಯಪ್ಪ, ಇಲ್ಲ ಗುರುಗಳೇ. ಅಯ್ಯೋ
ಮಕ್ಳು ಬಗ್ಗೆ ಕೊಡ್ತೀರಾ? ಮಕ್ಳು ಬಗ್ಗೆ.
ತೀರ್ಥ ಹೆಂಗ್ ತೀರ್ಥವ
ಆಹಾ, ನಿಂಗಪ್ಪನವರೇ ನಮಸ್ಕಾರ.
ಹಾ ನಮಸ್ಕಾರ. ಹಾ ಮಳೆ ತಪ್ಪಿಸ್ಕೊಬಿಟ್ರಲ್ಲ ಮಳೆ.
ಬಿಟ್ರು ಅವ್ರು ಎಲ್ಲಿ ಹೇಳ್ತಾರೆ?
ಹಾ ನೋಡು, ನಮ್ಮೂರಲ್ಲಿ ಇರೋದು ನಾಲ್ಕೇ ಬೀದಿ, ಹೆಂಗೋದ್ರು ಮೇನ್ ರೋಡ್ ಬರ್ಲೇಬೇಕು.
ಆ
ನಡಿ ನಡಿ ಹಿಡಿಯವ, ಬಿಡಬಾರ್ದು.
ಏ ಮಾ ಬಿಡ್ಬಾರ್ದು ಬಿಡ್ಬಾರ್ದು.
ನಡಿ ನಡಿ ನಡಿ.
ಸೊಂಟ ಕನ್ನ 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 ಸೊಂಟ ಕನ್ನ ಕನ್ನ ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಮಾಯಿ ಡೇಂಜರು, ಸೊಂಟ ಸೂಪರು ಆದ್ರೆ ಮಾಯಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು.
ಲೋ ಲೋ.
ಶಿಷ್ಯ
ಗುರುಗಳೇ,
ಸೊಂಟ ಮುರಿದೋದಂಗ್ ಹೊಡೆದ್ರಲ್ಲೋ. ಲೇ ಶಿಷ್ಯ, ಲೇ ಅದ್ ಹೆಂಗಾರು ಇರ್ಲಿ ಕಣೋ, ನೋಡೋ ಬಾರ ಇಲ್ಲಿ.
ಗುರುಗಳೇ, ಆ
ಲೇ ಅವ್ರ ಮನೆಗೆ ಹೋದಾಗ ಏನೋ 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 ಚೆನ್ನಾಗಿತ್ತು ಅಡುಗೆ.
ಆ ಆ
ಲೇ ಅವಳು ಬಡಿಸುದ್ಲಲ್ಲೋ ನಮ್ಮ ಮಾಡಿ,
ಆ ಆ
ಆ ಕೋಸಂಬರಿ, ಆ ಚಟ್ನಿ ಇವೆಲ್ಲ ಹೆಂಗಿತ್ತು?
ಆ ಆಹಾ ಗುರುಗಳೇ, ಆ ಚಟ್ನಿ ಕೋಸಂಬರಿಗಿಂತನೂ ಆ ಉಗ್ಗಿ ಪಾಯಸ ಬಡ್ಸಿದ್ರಲ್ಲ, ಆ ಸೌಟು ಎಷ್ಟು ದಪ್ಪ, ಎಷ್ಟು ಒದ್ದೆ
ಹಾ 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 ಅಯ್ಯೋ ನಿನ್ ಹೇಳೋಕ ನನಗೆಲ್ಲ ಬರ್ಸಿರೋದೇ ಸಾಕು, ನೀನು ಬರ್ಸ್ತಾ ಇದೆಯಲ್ಲೋ, ನೀನು ಬಾಯಲ್ಲಿ ಮುಣ್ಣ ಹಾಕ, ಮೆಲ್ಲಗೆ ಮಾತಾಡೋ.
ಅದ್ ಅದ್ರಲ್ಲಿ ಒದ್ದಿದ್ದು ಹೊಟ್ಟೆ ಊದ್ಕೊಂಡೆ, ಬೆನ್ನು ಬಾಕೊಂಡಿದೆ.
ಹಾ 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 ಲೇ ಅದ್ ಹೆಂಗಾರ ಇರ್ಲಿ ಕಣ.
ಇನ್ನು ಆ
ಲೇ ನಮ್ಮ ಮಾಳು ಮಾಳುನೇ ಕಣ.
ಆ
ಆಮೇಲೆ ನಮ್ಮ ಹಾಳುದು ಕೋಡ್ಬೊಲ್ಲೆ ಏನೋ ಚೆನ್ನಾಗಿತ್ತು ಲೇ, ತಿಂತಾ ಇದ್ರೆ ಅಬ್ಬಾ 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 ಅಬ್ಬಾ.
ಆ
ಅಯ್ಯೋ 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 ಮಾಳು, ಅಯ್ಯೋ ಅಯ್ಯೋ ಮಾಳಿ ನೀನು ಅಯ್ಯೋ.
ಮಾಡ್ತೀಯ ಮಾಡಿಲ್ಲ
ಆ ಲೇ ಶಿಷ್ಯ, ಅಲ್ಲೋಡ ಪೊಲೀಸರು, ಲೇ ಪೊಲೀಸರು ನೋಡು. ನಮಸ್ಕಾರ ಪೊಲೀಸ್ ಅಪ್ಪರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಯ್ಯೋ
ಏ ನಾನ್ ಕಣೆ ನಿನ್ ಗಂಡ ಮರಿಯಪ್ಪ.
ಅಯ್ಯೋ ಅವ್ರು ಓಡೋಯ್ತಾರೆ, ಬಾರ ಹೋಗ್ಲಿ
ಹಾ ಬಿಡು ಆಯ್ತು, ನಮ್ಮ ಮೈಯಲ್ಲಿರೋ ಧೂಳೋದಂಗಾಯ್ತು.
ಹೋಗ್ಲಿ ಬಿಡತ್ತಾಗಿ. ಅಲ್ಲ, ಈ ಕಳ್ಳನ್ ಮಕ್ಳು ಸ್ವಾಮೀಜಿಗಳನ್ನ ಏನಾದ್ರು ನಂಬ್ಕೊಂಡು ಎರಡು ಮನೆ ಹಿಂಗೆ ಹೋಗ್ಬಿಟ್ರೆ ಏನಪ್ಪ ಗತಿ?
ಲೇ ಮಾಳೆ, ಹೌದು ಕಣೆ, ಇಂಥ ಕಳ್ ಸ್ವಾಮೀಜಿಗಳು ಎಷ್ಟಾಗಿರ ಅಂದ್ರೆ ಊರೂರ್ ತುಂಬಾ ಎಲ್ಲ ಮಠ ಜಾಸ್ತಿ ಐತಿರೋದು ಕಣೆ.
ಹೌದೌದು, ಅದು ಇನ್ನ ಇನ್ನೇನು ಇಂಥ ಕಳ್ಳ ಸ್ವಾಮಿಗಳಿರೋದಕ್ಕೆ ಹೆಣ್ಮಕ್ಳೆಲ್ಲ ಹಾಳಾಗೋಯ್ತಾರೆ. ಏನ್ ಅಕ್ಕಿ ಕೊಡೋದೇನು, ಸೀರೆ ಕೊಡೋದೇನು, ಅವ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಪಾಪ ಅವರೆಲ್ಲ ಎಷ್ಟು ಕಳ್ಕೊಂಡ್ ಕೂತಿರಲ್ಲ ಹೇಳು.
ಲೇ ಲೇ ಮಾಳೆ, ಇದೇನಾ ಹೆಣ್ಮಗ ಮತ್ತೆ ಇತ್ತ ಕಡೆಗೆ ಬರ್ತಾ ಇದ್ದಾರೆ?
ಹಾ, ಯಾರು ಬರ್ಲಿಲ್ಲ? ಓ ಶಶಿಕಲಮ್ಮವ್ರಾ? ಅಯ್ಯೋ ಪಾಪ, ಏನಂತ ಕೇಳೋಣ ಇರವ. ಯಾಕವ್ವ ಒಬ್ಳೇ ಬರ್ತಾ ಇದ್ಯಾ, ಏನಾಯ್ತು?
ನನ್ ಪಾಲಿಗೆ ಎಲ್ಲ ಸತ್ತೋಗಿದ್ದಾರೆ, ಅದಕ್ಕೆ ನಾನೇ ಕೊನೆ ಮಾಡ್ಕೊಳ್ಳೋಣ ಅಂತ ನಾನು ಹೋಗ್ತಾ ಇದ್ದೀನಿ.
ಅಯ್ಯಯ್ಯೋ ಅಯ್ಯೋ, ಯಾಕವ್ವ ಇಂಥ ಮಾತು ಮಾತಾಡ್ತೀಯ? ಅಂತದ್ ಏನಾಯ್ತು ಅಂತ? ಅಲ್ಲ, ಊರ್ಗ್ ಹೋಗಿದ್ದಾಗ ನಿಮ್ಮಪ್ಪ ನಿಮ್ಮವ್ವ ಏನ್ ಎತ್ತಾಟ ಕಷ್ಟ ಸುಖ ಕೇಳಲಿಲ್ಲೇನವ?
ಇಲ್ಲ, ಅವರೆಲ್ಲ ನನ್ನ ಪಾಲಿಗೆ ಸತ್ತೋದ್ರು, ಯಾವತ್ತೂ ಸತ್ತೋದ್ರು.
ಅಯ್ಯೋ
ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಅದಕ್ಕೋಸ್ಕರ ನನ್ನ ಜೀವನನ ನಾನೇ ಕೊನೆ ಮಾಡ್ಕೋಬೇಕು ಅಂತ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾ ಇದ್ದೀನಿ.
ಛೇ ಛೇ, ಎಂತ ಮಾತು ಅಂತ ಆಡ್ತಾ ಇದೀಯ ನೀನು? ಅಲ್ಲ ಕಣವ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ ಅಂತ ಗೊತ್ತಿಲ್ವಾ? ಅಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋರು ಏನೋ ಆ ಕಾಲೇಜಲ್ಲಿ ಲವ್ ಗಿವ್ ಅಂತ ಮಾಡ್ದವ್ರು, ಇಲ್ಲ ಪರೀಕ್ಷೆಯಲ್ಲಿ ಫೇಲ್ ಆದವರು ಅಂತವ್ರು ಕಣವ ಮಾಡ್ಕೊಳ್ಳೋದು. ಅಂತ ಅದ್ರಲ್ಲಿ ನಿನ್ಗೇನೋ ಬಂದೈತೆ
ನೋಡವ, ಯಾಕೆ ಹಿಂಗ ಅಳ್ತಾ ಇದ್ಯಾ? ಏನಾಯ್ತವ ಅಲ್ಲಿನ ಕತೆ? ಹೋದ್ರೆ ಹೋಗ್ಲಿ ಬಿಡು, ನಿನ್ ಗಂಡಂಗೆ ನಾವಿಬ್ರು ಓದು ಬುದ್ಧಿ ಕಲಿಸ್ತೀವಿ, ಬರೋ.
ಅವ್ರು ಎಲ್ಲಿದ್ದಾರೆ? ಅವರು ಇಸ್ಪೀಟ್ ಆಟದಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಮನೆ ಮಾಲೀಕರು ಹೇಳಿದ್ದಾರೆ. ಇನ್ನು ಆರು ತಿಂಗಳು ಶಿಕ್ಷೆ ಆಗುತ್ತಂತೆ. ಅದಕ್ಕೆ ನನ್ನ ಜೀವನನ ನಾನೇ ಹುಡುಕೊಂಡು ಹೋಗ್ತಾ ಇದ್ದೀನಿ.
ಛೇ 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 ಛೇ, ಅಳ್ಬೇಡ ಕಣವ.
ನೋಡವ.
ತವ್ರ ಮನೆಗೆ ಹೋಗಿದಾಗ ಒಂದ್ ತುತ್ತು ಅನ್ನ ಕೊಡ್ದಂಗೆ ನನ್ನ ಹೊರಗಡೆ ಕಳ್ಸಿದ್ರು. ಇನ್ನು ಬದುಕಿ ನಾನು ಇನ್ಯಾರನ್ನ ಸಾಧಿಸ್ಬೇಕು, ಏನ್ ಸಾಧಿಸ್ಬೇಕು? ಅದಕ್ಕೆ ನಾನು ಹೋಗ್ತೀನಿ.
ಛೇ ಛೇ, ಬಿಡ್ತು ಅನ್ನವ, ಹಿಂಗೆಲ್ಲ ಮಾತಾಡ್ಬೇಡ ನೋಡು.
ನೋಡವ, ನಮ್ಗಂತೂ ಮಕ್ಳಿಲ್ಲ ಮರಿಯಿಲ್ಲ, ನೀನು ನಮ್ಮ ಮಗಳಂತ ಅಚ್ಚುಕಟ್ಟಾಗಿ ನಮ್ಮನೇಲೆ ಇದ್ಬಿಡವ.
ಇಲ್ಲ, ಸಂಬಂಧ ಇಲ್ದರ ಜೊತೆ ನನಗಿರಕ್ಕೆ ಇಷ್ಟ ಇಲ್ಲ.
ಯಾಕವ ಹಂಗಂತ್ಯ? ನೋಡು, ನಮಗೂ ಮಕ್ಳಿಲ್ಲ, ನೀವು ನನ್ ಮಗಳಂಗಿರವ. ನೋಡು, ನಮ್ ಹಿರಿಯ ಹೆಂಗೆ ಹೇಳ್ತಾನೋ ಅದನ್ನ ಕೇಳೋದನ್ನ ಕೇಳು, ಇಲ್ಲ ಅಂದ್ರೆ ನನ್ ಮೇಲೆ ಆಣೆ.
ಆಯ್ತು, ಕೇಳ್ತೀನಿ. ಹಮ್ ಅಮ್ಮ.